ಕಾಡೊಂದರಲ್ಲಿ ಕಿರಿಕ್ ಎಂಬ ಕೋತಿಯೊಂದು ವಾಸಿಸುತ್ತಿತ್ತು. ಕಿರಿಕ್ ತುಂಟ, ಚುರುಕಾದ, ಮರದಿಂದ ಮರಕ್ಕೆ ಜಿಗಿಯುವ, ಎಲ್ಲರೊಂದಿಗೆ ತಮಾಷೆ ಮಾಡುವ ಕೋತಿಯಾಗಿತ್ತು. ಆದರೆ ಕಾಡಿನಲ್ಲಿ ಯಾರೂ ಅದರ ತುಂಟಾಟವನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತಿರಲಿಲ್ಲ. ಕಿರಿಕ್ಗೆ ಒಬ್ಬ ಒಡನಾಡಿಯ ಕೊರತೆ ಕಾಡುತ್ತಿತ್ತು. ಒಂದು ದಿನ ಕಿರಿಕ್ ಮರದ ಮೇಲೆ ಕುಳಿತು ಹಣ್ಣು ತಿನ್ನುತ್ತಿರುವಾಗ ದೂರದಿಂದ ಘರ್ಜನೆಯೊಂದು ಕೇಳಿತು. ಅದು ರಾಜ ಎಂಬ ಹುಲಿಯದ್ದಾಗಿತ್ತು. ರಾಜನ ಘರ್ಜನೆಗೆ ಕಾಡಿನ ಎಲ್ಲ ಪ್ರಾಣಿಗಳು ಭಯಪಡುತ್ತಿದ್ದವು. ಆದರೆ ಕಿರಿಕ್ಗೆ ಭಯವಿರಲಿಲ್ಲ. ಬದಲಿಗೆ ಅದಕ್ಕೆ ರಾಜನ ಜೊತೆ ಗೆಳೆತನ ಮಾಡಬೇಕೆಂಬ ಕುತೂಹಲವಿತ್ತು. ಕಿರಿಕ್ ಧೈರ್ಯದಿಂದ ರಾಜನ ಬಳಿಗೆ ಜಿಗಿದು ಹೋಯಿತು. "ಹಾಯ್ ರಾಜ, ನೀನೇಕೆ ಯಾವಾಗಲೂ ಒಂಟಿಯಾಗಿರುತ್ತೀಯ? ನನ್ನ ಜೊತೆಗೆ ಗೆಳೆತನ ಮಾಡುವೆಯಾ?" ಎಂದು ಕೇಳಿತು. ರಾಜನಿಗೆ ಮೊದಲಿಗೆ ಕಿರಿಕ್ನ ಧೈರ್ಯ ಆಶ್ಚರ್ಯವಾಯಿತು. "ನಾನು ಕಾಡಿನ ರಾಜ, ನೀನೊಬ್ಬ ಚಿಕ್ಕ ಕೋತಿ, ನನ್ನ ಜೊತೆ ಗೆಳೆತನವೇ?" ಎಂದು ಗರ್ಜಿಸಿತು. ಆದರೆ ಕಿರಿಕ್ನ ತಮಾಷೆಯ ಮಾತುಗಳಿಗೆ ರಾಜನಿಗೆ ನಗು ಬಂತು. "ಸರಿ, ಒಂದು ದಿನ ನಿನ್ನ ಜೊತೆಗೆ ಕಾಲ ಕಳೆಯುತ್ತೇನೆ" ಎಂದಿತು. ಹೀಗೆ ಕಿರಿಕ್ ಮತ್ತು ರಾಜ ಗೆಳೆಯರಾದರು. ಕಿರಿಕ್ ರಾಜನಿಗೆ ಮರದ ಮೇಲಿನ ಹಣ್ಣುಗಳನ್ನು ತಂದುಕೊಡುತ್ತಿತ್ತು ಮತ್ತು ರಾಜ ಕಿರಿಕ್ನಿಗೆ ಕಾಡಿನ ರಕ್ಷಣೆ ನೀಡುತ್ತಿತ್ತು. ಒಂದು ದಿನ ಕಾಡಿನಲ್ಲಿ ದೊಡ್ಡ ಬರಗಾಲ ಬಂದಿತು. ನೀರು ಕಾಣದೆ ಪ್ರಾಣಿಗಳು ತೊಂದರೆಗೀಡಾದವು. ಕಿರಿಕ್ಗೆ ಒಂದು ಉಪಾಯ ಸಿಕ್ಕಿತು. "ರಾಜ, ನಾನು ಎತ್ತರದ ಮರದಿಂದ ದೂರದಲ್ಲಿರುವ ನದಿಯನ್ನು ಕಾಣಬಲ್ಲೆ. ನೀನು ಬಂಡೆಗಳನ್ನು ತೆಗೆದು ನದಿಯ ನೀರನ್ನು ಕಾಡಿಗೆ ತರಬಹುದು" ಎಂದಿತು. ರಾಜನ ಶಕ್ತಿಯಿಂದ ಬಂಡೆಗಳನ್ನು ತೆಗೆದು ಕಿರಿಕ್ನ ಸಲಹೆಯಂತೆ ನೀರಿನ ಹಾದಿಯನ್ನು ರಚಿಸಿದರು. ಶೀಘ್ರದಲ್ಲೇ ನದಿಯ ನೀರು ಕಾಡಿಗೆ ತಲುಪಿತು ಮತ್ತು ಎಲ್ಲ ಪ್ರಾಣಿಗಳು ಸಂತೋಷದಿಂದ ಕುಡಿಯಲು ಶುರುಮಾಡಿದವು. ಕಾಡಿನ ಪ್ರಾಣಿಗಳು ಕಿರಿಕ್ ಮತ್ತು ರಾಜನ ಗೆಳೆತನವನ್ನು ಕೊಂಡಾಡಿದವು. "ನೀವಿಬ್ಬರೂ ಒಟ್ಟಿಗೆ ಇದ್ದಾಗ ಯಾವ ಸಮಸ್ಯೆಯೂ ದೊಡ್ಡದಲ್ಲ" ಎಂದು ಹೇಳಿದವು. ಕಿರಿಕ್ ಮತ್ತು ರಾಜನ ಗೆಳೆತನ ಕಾಡಿನಲ್ಲಿ ಒಂದು ದಂತಕಥೆಯಾಯಿತು. ಕಿರಿಕ್ನ ಚುರುಕುತನ ಮತ್ತು ರಾಜನ ಶಕ್ತಿ ಒಟ್ಟಿಗೆ ಸೇರಿದಾಗ ಯಾವುದೇ ಸವಾಲನ್ನು ಎದುರಿಸಬಹುದೆಂಬುದನ್ನು ಎಲ್ಲರಿಗೂ ತೋರಿಸಿದವು. ಅವರ ಗೆಳೆತನವು ಒಡನಾಟದಿಂದ ಯಾವ ಗುರಿಯನ್ನಾದರೂ ಸಾಧಿಸಬಹುದೆಂಬ ಸಂದೇಶವನ್ನು ಕಾಡಿನಾಚೆಗೂ ಹರಡಿತು. ನಮಸ್ಕಾರ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ.